ನಾಡಿನ ಸಮಸ್ತ ನಾಗರಿಕರಿಗೆ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ನಮ್ಮ ಜಲಮಂಡಳಿ ಈ ವರ್ಷ 60 ವರ್ಷಗಳನ್ನು ಪೂರ್ತಿಗೊಳಿಸ್ತಾ ಇದೆ. 60 ವರ್ಷಗಳ ಕಾಲದಲ್ಲಿ ಭಾಳಷ್ಟು ಈ ಒಂದು ಸಂಸ್ಥೆ ಬೆಳೆದಿದೆ. ತಾನು ಬೆಳೆಯುವುದಲ್ಲದೆ ತನ್ನೊಂದಿಗೆ ತಮ್ಮ ಗ್ರಾಹಕರಿಗೆ, ತಮ್ಮ ನೌಕರರಿಗೆ ಕೂಡ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಿದೆ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ಜಲಮಂಡಳಿಯ ಏನು ಸೇವೆ ಇದೆ ಅದು ಸಮಸ್ತ ನಾಗರಿಕರಿಗೆ ಸರಬರಾಜು ಮಾಡುವಂತಹ ನೀರು ಗುಣಮಟ್ಟದ ನೀರಾಗಿರಬೇಕು, ಜೊತೆಗೆ ನೀರಿಗೆ ತಕ್ಕಂತೆ ಬೆಲೆ ಇರಬೇಕು, ಜೊತೆಗೆ ಜನರಿಗೆ ಒಂದು ರೀತಿಯಲ್ಲಿ ಬಡವರ ಬಂಧುವಾಗಿ ಸೇವೆ ಮಾಡುವಂತಹ ಒಂದು ದಿಕ್ಕಿನಲ್ಲಿ ಮಾಡಬೇಕಂತ ನಾವು ಆಸೆಯನ್ನು ಇಟ್ಕೊಂಡಿದ್ದೇವೆ. ಹಾಗಾಗಿ ನಮ್ಮ ಜಲಮಂಡಳಿ ವತಿಯಿಂದ ಸಮಸ್ತ ನಾಗರಿಕರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೊಡ್ತೇವೆ.
ಶರಾವತಿಯಿಂದ ಹೊಸ ಯೋಜನೆ ತರ್ತಾ ಇದ್ದಾರೆ. ಭಾಳ ಬ್ಯೂಟಿಫುಲ್ಲು. ಬೆಂಗಳೂರು ಜನತೆ ಎಲ್ಲ ನಿಮ್ಮನ್ನು ಕೊಂಡಾಡ್ತಾ ಇದ್ದಾರೆ.
ಶರಾವತಿಯಿಂದ ಏನು ನೀರು ಹೋಗ್ತಿದ್ದಾರೆ ಅದು ಬಗ್ಗೆ ಈಗಾಗಲೇ ಸರ್ಕಾರದಲ್ಲಿ ಚರ್ಚೆ ನಡೆದಿದೆ. ಹಾಗಾಗಿ ವಿಸ್ತೃತ ಯೋಚನೆ ಮಾಡಿಕೊಂಡು ನಂತರ ಸರ್ಕಾರದಿಂದ ಚರ್ಚೆ ಮಾಡಿ ಮುಂದಿನ ತೀರ್ಮಾನ ತೆಗೆದುಕೊಳ್ಳಿ.
ಗುರುಗಳ, ರೀಸೈಕಲ್ ಬಗ್ಗೆ, ಸೇವ್ ವಾಟರ್ ಬಗ್ಗೆ ತಮ್ಮ ನೋಡಿ ಗ್ರಾಹಕರಿಗೆ.
ಇದು ನೋಡಿ, ನೀವು ನಾವು ಯಾರೂ ಕೂಡ ಉತ್ಪಾದನೆ ಮಾಡೋಕ್ಕಾಗಲ್ಲ. ಇರುವ ನೀರನ್ನು ಉಳಿತಾಯ ಮಾಡಬೇಕು, ಸದ್ಬಳಕೆ ಮಾಡಬೇಕು, ಮಾಲಿನ್ಯವನ್ನು ನಿಯಂತ್ರಣ ಮಾಡಬೇಕು. ಆವಾಗ ಮಾತ್ರ ನಾವು ನೀರನ್ನು ಜಾಸ್ತಿ ಬಳಸ್ಬೋದಾಗಿದೆ. ಇಲ್ಲದಿದ್ದರೆ ಏನಾಗುತ್ತೆ, ನಮ್ಮ ನೀರನ್ನು ಉಳಿತಾಯ ಮಾಡದಿದ್ದರೆ ಮುಂದಿನ ಪೀಳಿಗೆಗೆ ನಾವು ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಕೊಡೋದಕ್ಕೆ ಕಷ್ಟ ಸಾಧ್ಯ ಆಗುತ್ತೆ.
ಇಂಗು ಗುಂಡೆ ಬಗ್ಗೆ ಅದು ತಗೊಂಡ್ರೆ ನೀರು ಸೇವ್ ಇನ್ನೂ ಕಡಿಮೆ ಆಗುತ್ತೆ.
ಈಗ ನಮಗೆ ಬೆಂಗಳೂರು ನಗರಕ್ಕೆ 65ರಷ್ಟು ನೀರು ನಮಗೆ ಕಾವೇರಿ ನೀರು ನದಿಯಿಂದ ಬರ್ತಾ ಇದೆ. 35% ನೀರು ನಮಗೆ ಬೋರ್ವೆಲ್ ನೀರಿಂದ ಬರ್ತಾ ಇದೆ. ಹಾಗಾಗಿ ಮಳೆಗಾಲದಲ್ಲಿ ನೀರಿದೆ ಅಂತ ಹೇಳಿ ನಾವು ಯಾರೂ ಕೂಡ ಅದರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಮಳೆಗಾಲದಲ್ಲಿ ನೀರನ್ನು ಇಂಗಿಸಿದರೆ ನಮಗೆ ಸಾಕಷ್ಟು ಅಂತರ್ಜಲ ಹೆಚ್ಚಾಗುತ್ತೆ. ಅದರ ಮುಖಾಂತರ ಬೇಸಿಗೆ ಕಾಲದಲ್ಲಿ ಜಾಸ್ತಿ ನೀರು ನಮಗೆ ಲಭ್ಯ ಆಗುತ್ತೆ.
ವಂದನೆ.
ಒಂದು ಶುಭಾಶಯ ಹೇಳ್ಬಿಡಿ ಬಸ್ ಲಾಸ್ಟ್ ಮತ್ತೊಮ್ಮೆ.
ನಮ್ಮ ಬೆಂಗಳೂರು ಜಲಮಂಡಳಿ ವತಿಯಿಂದ ಸಮಸ್ತ ನಾಗರಿಕರಿಗೆ, ನಮ್ಮ ಗ್ರಾಹಕರಿಗೆ, ನಮ್ಮ ನೌಕರರಿಗೆ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಓಕೆ.